ಇನ್ನು ಮಂಗಳೂರಿನ ನೆಹರು ಮೈದಾನದಲ್ಲಿ ಸಂಜೆ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಸಿಪಿಐಎಂ ವತಿಯಿಂದ ಕರಾವಳಿ ಸೌಹಾರ್ದ ರ್ಯಾಲಿಯನ್ನ ಏರ್ಪಡಿಸಲಾಗಿದೆ. ಕೇರಳ ಸಿಎಂ ಪಿಣರಾಯಿ ವಿಜಯನ್ ನಾಲ್ಕು ಮೂವತ್ತಕ್ಕೆ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇದಕ್ಕೆ ಮಾಡಿಕೊಂಡಿರುವಂತಹ ಸಿದ್ಧತೆ ಬಹುತೇಕ ಮುಗಿದಿದ್ದು, ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಆರ್ನೂರಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಸಭಾ ಕಾರ್ಯಕ್ರಮ ನಡೆಯುವಂತಹ ಸ್ಥಳದ ಕುರಿತು ಮಂಗಳೂರಿನ ನಮ್ಮ ಪ್ರತಿನಿಧಿ ಯೋಗರಾಜ್ ನೀಡಿರುವಂತಹ ಪ್ರತ್ಯಕ್ಷ ವರದಿ ಇಲ್ಲಿದೆ ನೋಡಿ.
ನೆಹರು ಮೈದಾನದಲ್ಲಿ ಇವತ್ತು ಸಂಜೆ ಮೂರು ಗಂಟೆಗೆ ಸಿ ಪಿ I M ವತಿಯಿಂದ ಕರಾವಳಿ ಸೌಹಾರ್ದ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಕೇರಳ ಮುಖ್ಯಮಂತ್ರಿಯಾದಂಥ ಪಿಣರಾಯಿ ವಿಜಯನ್ ಅವರು ಮೂರು ಗಂಟೆಗೆ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ನನ್ನ ಎಡಗಡೆ ನೀವು ನೋ ನೋಡ್ಬೋದು, ಏನಂದರೆ ಕಾರ್ಯಕ್ರಮಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಏನು ಕೇರಳ ಸಿ ಎಂ ಅವರು ಬರ್ತಾ ಇದ್ದಾರೆ, ಅವರಿಗೆ ಏನು ಬೇರೆ ರೀತಿಯ ಒಂದು ತುಂಬ ಆ ಬ್ಯಾರಿಕೇಡ್ ಎಲ್ಲ ಅಳವಡಿಸಿ ಯಾರು ಕೂಡ ಅಲ್ಲಿ ಮುಖಂಡರನ್ನ ಬಿಟ್ಟರೆ, ಸಿ ಪಿ ಐನ ಮುಖಂಡರು ಸಿ ಸಿ ಪಿ I ಎಮ್ನ ಮುಖಂಡರನ್ನ ಬಿಟ್ಟರೆ ಬೇರೆ ಯಾರು ಅಲ್ಲಿಗೆ ಬರದೇ ರೀತಿಯಲ್ಲಿ ಒಂದು ಸೆಕ್ಯೂರಿಟಿನ ಮಾಡಲಾಗಿದೆ. ಪೊಲೀಸ್ ಸಾಕಷ್ಟು ಪೊಲೀಸರು ಕೂಡ ಭದ್ರತೆಗೆ ನಿಯೋಜಿಸಲಾಗಿದೆ. ಇಡೀ ಏನು ಮಂಗಳೂರಿನ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಏನು ಸಿ ಸಿ ಕ್ಯಾಮ್ರಾವನ್ನು ಅಳವಡಿಸಲಾಗಿದೆ. ಆರು ಡ್ರೋನ್ ಕ್ಯಾಮ್ರಾಗಳನ್ನು ಬಳಕೆ ಮಾಡಲಾಗ್ತಿದೆ. ಯಾವುದೇ ರೀತಿಯಂಥ ಅಹಿತಕರ ಘಟನೆ ಸಂಭವಿಸಬಾರದು ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಎಸ್ ಪಿ ಐ ಅವರು ಮತ್ತು ಆರು ಜನ ಎಸ್ ಪಿ ಅವರು ಮತ್ತು ಮೂವತ್ತಕ್ಕೂ ಹೆಚ್ಚು ಡಿ ಎಸ್ ಪಿ ಅವರುಗಳು ಸೇರಿದಂತೆ ಸಾವಿರಕ್ಕೂ ಹೆಚ್ಚು ಏನು ಪೊಲೀಸ್ ಸಿಬ್ಬಂದಿಗಳು ಕೂಡ ಈ ಭದ್ರತೆಗೆ ನಿಯೋಜಿಸಲಾಗಿದೆ. ಈಗ ಸಾಕಷ್ಟು ಈ ಒಂದು ರ್ಯಾಲಿಗೆ ತಯಾರಿ ಕೂಡ ಮಾಡಲಾಗ್ತಿದೆ. ಏನು ನಾಲ್ಕು ಗಂಟೆಗೆ ಏನು ಕೇರಳ ಸಿ ಎಂ ಅಂತ ಪಿಣರಾಯಿ ವಿಜಯನ್ ಅವರು ರ್ಯಾಲಿನ ಉದ್ದೇಶಿಸಿ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿದೆ. ಈಗ ಏನಂದರೆ ಈ ಕಾರ್ಯ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಏನು ಏನೆಲ್ಲ ನಡೀತಿದೆ ಮತ್ತು ಎಲ್ಲಿಂದ ಮೆರವಣಿಗೆ ಶುರುವಾಗುತ್ತೆ, ಸಿ ಪಿ ಎಂ ಈ ರ್ಯಾಲಿಯಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ ಮತ್ತು ಎಷ್ಟು ಜನ ಭಾಗವಹಿಸ್ತಾರೆ ಅಂತ ಇದ್ರ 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 ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಲಿಕ್ಕೆ ನಮ್ಮ ಸಿ ಪಿ ಎಮ್ನ ಮುಖಂಡರಂತ ಮುನೀರ್ ಕಾಟಿಪಳ್ಳ ಅವರು ನಮ್ಮ ಜೊತೆಗಿದ್ದಾರೆ. ಎಷ್ಟೊತ್ತಿಗೆ ರ್ಯಾಲಿ ಹೊರಡುತ್ತೆ ಮತ್ತು ಯಾರೆಲ್ಲ ಪಾಲ್ಗೊಳ್ತಾರೆ ಅನ್ನೋ ಬಗ್ಗೆ ಅವ್ರನ್ನೇ ಕೇಳೋಣ. ಮುನೀರ್ ಕಾಟಿಪಳ್ಳ ಅವರೇ, ಈಗ ಎಷ್ಟೊತ್ತಿಗೆ ರ್ಯಾಲಿ ಹೊರಡುತ್ತೆ ಮತ್ತು ಯಾರೆಲ್ಲ ಈ ಈ ಒಂದು ರ್ಯಾಲಿಯಲ್ಲಿ ಪಾಲ್ಗೊಳ್ತಾರೆ?
ಈ ರ್ಯಾಲಿ ನಾವು ಪೂರ್ವ ನಿಗದಿತ ರೀತಿಯಲ್ಲೇ ಆರಂಭಿಸ್ತೀವಿ. ಪೂರ್ವಾಹ್ನ ಮಧ್ಯಾಹ್ನ ನಂತರ ಮೂರು ಗಂಟೆಗೆ ಅಂಬೇಡ್ಕರ್ ವೃತ್ತದಿಂದ ಈ ರ್ಯಾಲಿಗೆ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಆದಂಥ ಜಿ ವಿ ಶ್ರೀರಾಮ್ ರೆಡ್ಡಿ ಅವರು ಚಾಲನೆಯನ್ನು ಕೊಡ್ತಾರೆ. ಈಗಾಗಲೇ ನಮ್ಮ ಬೇರೆ ಬೇರೆ ರಾಜ್ಯದ ಹೊರಭಾಗಗಳಿಂದ ಕಾರ್ಯಕರ್ತರು ಆಗಮಿಸಿದ್ದಾರೆ. ಜಿಲ್ಲೆಯ ಮೂಲೆ ಮೂಲೆಗಳಿಂದಲೂ ಕೂಡ ಕಾರ್ಯಕರ್ತರು ಇಲ್ಲಿ ಹೊರಡಲಿಕ್ಕೆ ಬೇಕಾದಂಥ ಸಿದ್ಧಗತಿಗಳನ್ನು ಮಾಡಿಸ್ಕೊಂಡು ಮಾಡಿಕೊಂಡಿದ್ದಾರೆ. ಮೂರು ಗಂಟೆಗೆ ಅಲ್ಲಿಂದ ಸಾವಿರಾರು ಜನರ, ಅಂದರೆ ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಭಾಗವಹಿಸುವಂಥ ಒಂದು ಈ ರ್ಯಾಲಿ ನಡೀತದೆ. ಮೂರು ಕಿಲೋಮೀಟರ್ ಉದ್ದಕ್ಕೆ ನಾವು ಈ ರ್ಯಾಲಿಯನ್ನು ನಡೆಸಿ ಸೌಹಾರ್ದತೆಯ ಘೋಷಣೆಗಳನ್ನು ಕೂಗ್ತಾ ನಾವು ನೆಹರು ಮೈದಾನಕ್ಕೆ ಬರ್ತೀವಿ. ಇಲ್ಲಿ ಸರಿಯಾಗಿ ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಸಭೆ ಆರಂಭ ಆಗ್ತದೆ. ಪಿಣರಾಯಿ ವಿಜಯನ್ ಅವರು ನೇರವಾಗಿ ಈ ವೇದಿಕೆಯನ್ನು ಹತ್ತಿ ಸೌಹಾರ್ದ ಭಾಷಣವನ್ನು ಮಾಡ್ತಾರೆ.
ಈಗ ಏನೋ ಕೆಲವೊಂದು ಕಡೆ ಕಲ್ಲು ತೂರಾಟ ಆಗಿದೆ, ಏನು ಪ್ರಥಮ ಪಿ ಯು ಸಿ ಮಕ್ಕಳಿಗೆ ಎಕ್ಸಾಮ್ಗೂ ಸ್ವಲ್ಪ ತೊಂದರೆ ಆಗಿದೆ ಈ ಒಂದು ರ್ಯಾಲಿ ಮತ್ತು ಈ ಸಂಘ ಪರಿವಾರದವರು ಬಂದು ಕೊಟ್ಟಿರೋದ್ರಿಂದ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಅಂದರೆ ಕಲ್ಲು ತೂರಾಟಗಳು ಮಾಡಿದವರ ಉದ್ದೇಶ ಸ್ಪಷ್ಟ. ಸೌಹಾರ್ದತೆಗಳು ಈ ಕರಾವಳಿ ಮಣ್ಣಿನಲ್ಲಿ ಇರಬಾರ್ದು ಅನ್ನುವಂಥ ಯಾವ ಉದ್ದೇಶ ಇದೆಯೋ ಆ ಉದ್ದೇಶ ಇಟ್ಕೊಂಡು ಅವರು ಇವತ್ತು ಪಿಣರಾಯಿ ವಿಜಯನ್ ಬರೋದನ್ನು ತಡಿಲಿಕ್ಕೆ ಬೇಕಾಗಿ ಇಂಥ ಕೃತ್ಯಗಳನ್ನ ಎಸಗಿದ್ದಾರೆ.
ಏನು ಈ ಒಂದು ಒಟ್ಟಿನಲ್ಲಿ ಇವತ್ತು ಏನು ಮಂಗಳೂರಿನಲ್ಲಿ ಏನು ಈ ರೀತಿಯಾದ ಒಂದು ಕಲ್ಲು ತೂರಾಟ, ಅದು ಸಣ್ಣ ಪುಟ್ಟ ಸಮಸ್ಯೆ ಆಗಿದ್ರೆ ಅಥವಾ ಮಕ್ಕಳಿಗೆ ಏನೋ ತೊಂದರೆ ಆದಕ್ಕೆ ಕಾರಣ ಕೂಡ ಸಂಘ ಪರಿವಾರ ಅಂತ ಹೇಳ್ಬಿಟ್ಟು ಹೇಳೋದು ಸಿ ಪಿ ಐನ ಮುಖಂಡರ ವಾದ ಆಗಿದೆ. ಒಟ್ಟಿನಲ್ಲಿ ತೀವ್ರ ವಿರೋಧದ ನಡುವೆಯೂ ಕೂಡ ಕೇರಳ ಸಿ ಎಂ ಆದಂಥ ವಿಜಯನ್ ಅವರು ಇಲ್ಲಿಗೆ ಮಂಗಳೂರಿಗೆ ಬಂದಿದ್ದಾರೆ. ಈಗ ಆಲ್ರೆಡಿ ಅವರು ಕೂಡ ಏನಂದರೆ ಈ ಒಂದು ಮೂ ನಾಲ್ಕು ಹದಿನೈದರ ಸಭೆಯ ನಂತರ ಇಲ್ಲಿ ಬಂದು ಮಾತಾಡ್ತಾರೆ. ಒಟ್ಟಿನಲ್ಲಿ ಪೊಲೀಸರು ಕೂಡ ಸಾಕಷ್ಟು ಬಿಗಿ ಬಂದೋಬಸ್ತನ್ನು ಕೈಗೊಂಡಿದ್ದಾರೆ. ಮಂಗಳೂರಿನಿಂದ ಕ್ಯಾಮ್ರಾಮನ್ ರಾಜೇಶ್ ಜೊತೆ ಯೋಗರಾಜ್, ಟಿವಿ ನೈನ್ ಮಂಗಳೂರು.